ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವೆಲ್ಲ ರಾಶಿಗಳಿಗೆ ಕುಬೇರ ಯೋಗವಿದೆ ತಿಳಿಯೋಣ ಬನ್ನಿ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಗುರು ಮತ್ತು ಶುಕ್ರ ಗ್ರಹಗಳ ಸಂಯೋಗವು ಕಟಕ ರಾಶಿಯಲ್ಲಿ ಸಂಭವಿಸುವುದರಿಂದ ರೂಪುಗೊಳ್ಳುವ ಈ ಯೋಗ ಹನ್ನೆರಡು ರಾಶಿಗಳ ಮೇಲೆ ಶುಭ ಮತ್ತು ಅಶುಭ ಪರಿಣಾಮಗಳನ್ನು ಬೀರುತ್ತದೆ. ಗುರು ಮತ್ತು ಶುಕ್ರ ಈ ಎರಡು ಗ್ರಹಗಳು ಬಲವಾಗಿದ್ದರೆ ಜೀವನದಲ್ಲಿ ಸಂಪತ್ತು, ಸೌಕರ್ಯ ಮತ್ತು ಸಮೃದ್ಧಿ ಬರುತ್ತದೆ. ಈಗ ನಾವು ಪ್ರತಿ ರಾಶಿಯ ಮೇಲಿನ ಪರಿಣಾಮವನ್ನು ನೋಡೋಣ. ಮೇಷ ರಾಶಿಯವರಿಗೆ ಈ ಯೋಗ ಸಾಕಷ್ಟು ಶುಭ ಫಲಗಳನ್ನು ನೀಡುತ್ತದೆ. ವೃತ್ತಿ ಪ್ರಗತಿ, ಆರ್ಥಿಕ ಲಾಭ, ವಿದೇಶದಿಂದ ಉದ್ಯೋಗ ಅವಕಾಶಗಳು, ಉನ್ನತ ಸ್ಥಾನ, ಸಮಾಜದಲ್ಲಿ ಗೌರವ ಮತ್ತು ಖ್ಯಾತಿ ಬರುತ್ತದೆ. ನಿಮ್ಮ ಜಾತಕದ ನಾಲ್ಕನೇ ಮನೆಯಲ್ಲಿ ಈ ಸಂಯೋಗವಿದೆ. ಇದು ನಿರುದ್ಯೋಗಿಗಳಿಗೆ ಬಯಸಿದ ಉದ್ಯೋಗ ನೀಡುತ್ತದೆ. ದಾಂಪತ್ಯ ಹಾಗೂ ಕುಟುಂಬದಲ್ಲಿ ಸಂತೋಷದ ವಾತಾವರಣವಿರುತ್ತದೆ. ವೃಷಭ ರಾಶಿಯವರಿಗೆ ಅದೃಷ್ಟ ತರುತ್ತದೆ. ಹಿಂದಿನ ಸಾಲಗಳನ್ನು ತೀರಿಸುವಿರಿ. ಸ್ನೇಹಿತರು ಮತ್ತು ಕುಟುಂಬದ ಬೆಂಬಲ ಬರುತ್ತದೆ. ಮೂರನೇ ಮನೆಯಲ್ಲಿ ಸಂಯೋಗದಿಂದ ಹಣದ ಹರಿವು ಹೆಚ್ಚಾಗುತ್ತದೆ. ಸ್ವಂತ ವ್ಯವಹಾರ ಶುರು ಮಾಡಿ ದುಪ್ಪಟ್ಟು ಲಾಭ ಪಡೆಯುವಿರಿ. ವೃತ್ತಿ ಬೆಳವಣಿಗೆ ಮತ್ತು ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಮಿಥುನ ರಾಶಿಯವರಿಗೆ ಮಿಶ್ರ ಫಲಗಳು ದೊರಕುತ್ತದೆ. ಎರಡನೇ ಮನೆಯಲ್ಲಿ ಸಂಚಾರದಿಂದ ಸುವರ್ಣಕಾಲ ಪ್ರಾರಂಭವಾಗುತ್ತದೆ. ಉದ್ಯೋಗ ಸ್ಥಳದಲ್ಲಿ ಮೆಚ್ಚುಗೆ ಸಿಗುತ್ತದೆ. ಕೃಷಿ, ಕೈಗಾರಿಕೆ, ಹೈನುಗಾರಿಕೆಯವರಿಗೆ ಬಡ್ತಿ ಮತ್ತು ಅಧಿಕ ಸಂಬಳ ಬರುತ್ತದೆ. ಕುಟುಂಬದಲ್ಲಿ ಶುಭ ಕಾರ್ಯಗಳಿಗೆ ಕೊಂಚ ಅಡೆತಡೆಗಳು ಬರಬಹುದು, ಆದರೆ ಸರಿಹೋಗುತ್ತದೆ. ಅವಿವಾಹಿತರಿಗೆ ಕಂಕಣ ಭಾಗ್ಯವಿದೆ. ಕಟಕ ರಾಶಿಯವರಿಗೆ ಅನುಕೂಲಕರ ಸಮಯ. ಲಗ್ನಸ್ಥಾನ ಸಂಚಾರದಿಂದ ಬಹುದಿನಗಳ ಆಸೆಗಳು ಈಡೇರುತ್ತವೆ. ಮನೆ, ವಾಹನ, ಭೂಮಿ ಖರೀದಿ ಅವಕಾಶಗಳು, ಸ್ವಂತ ವ್ಯವಹಾರ ಶುರುಮಾಡಲು ಉತ್ತಮ ಸಮಯ. ಸಂಪತ್ತು ವೃದ್ಧಿ, ಮದುವೆ ನಿರೀಕ್ಷೆಯವರಿಗೆ ಬುದ್ಧಿವಂತ ಮತ್ತು ಶ್ರೀಮಂತ ಸಂಗಾತಿ ಸಿಗುತ್ತಾರೆ. ಸಿಂಹ ರಾಶಿಯವರಿಗೆ ಅನಿರೀಕ್ಷಿತ ಲಾಭ, ಆದರೆ ಹಣಕಾಸಿನಲ್ಲಿ ಜಾಗರೂಕರಾಗಿರಿ, ಮೋಸದ ಸಾಧ್ಯತೆ ಇದೆ. ಗುರುವಿನ ಅನುಗ್ರಹದಿಂದ ಸಮೃದ್ಧಿ, ಸಂಪತ್ತು, ವೃತ್ತಿ ಪ್ರಗತಿ, ಶ್ರೀಮಂತರಾಗುವ ಯೋಗ, ವ್ಯವಹಾರಕ್ಕೆ ಲಾಭದಾಯಕ, ಹೂಡಿಕೆ ಮತ್ತು ಲಾಟರಿಯಿಂದ ಲಾಭ ದೊರಕುತ್ತದೆ. ಕನ್ಯಾ ರಾಶಿಯವರಿಗೆ ಲಾಭ ತಂದುಕೊಡುತ್ತದೆ. ಹಿಂದಿನ ಸಾಲಗಳು ತೀರುತ್ತವೆ. ಮನೆಯಲ್ಲಿ ಶುಭ ಕಾರ್ಯಗಳು, ಆರೋಗ್ಯ ಸಮಸ್ಯೆಗಳು ದೂರ, ಖರ್ಚು ಕಡಿಮೆಯಾಗಿ ಉಳಿತಾಯದ ಹಾದಿ ತೆರೆಯುತ್ತದೆ. ರಾಜಕೀಯ, ಬ್ಯಾಂಕಿಂಗ್, ಶೈಕ್ಷಣಿಕ, ಸರ್ಕಾರಿ ಹುದ್ದೆ ಹಾಗೆ ವ್ಯಾಪಾರಕ್ಕೆ ದುಪ್ಪಟ್ಟು ಲಾಭ ತರುತ್ತದೆ. ತುಲಾ ರಾಶಿಯವರಿಗೆ ಮಿಶ್ರ ಸಮಯ. ಸಂಯೋಗ ಅಂದುಕೊಂಡಂತೆ ಇರುವುದಿಲ್ಲ. ಕೆಲವು ಸವಾಲುಗಳು ಬರುತ್ತವೆ, ಆದರೆ ತಾಳ್ಮೆ ಮುಖ್ಯ. ಮನೆಯಲ್ಲಿ ಶುಭ ಕಾರ್ಯಗಳು, ಏಕಾಂಗಿಯವರಿಗೆ ಕಚೇರಿಯಲ್ಲಿ ಪ್ರೀತಿ ಹುಟ್ಟಬಹುದು. ಪ್ರೇಮಿಗಳಿಗೆ ಮನೆಯಲ್ಲಿ ಪ್ರಸ್ತಾಪಕ್ಕೆ ಸುವರ್ಣ ಸಮಯ. ನವವಿವಾಹಿತರಿಗೆ ಸಂತಾನ ಭಾಗ್ಯ. ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ಖುಲಾಯಿಸುತ್ತದೆ. ಪ್ರೀತಿ ಮತ್ತು ಮದುವೆಯ ಕಾರಕ ಶುಕ್ರ ಹಾಗೂ ದಾಂಪತ್ಯ ರಕ್ಷಕ ಗುರು ಬಲವಾಗಿರುವುದರಿಂದ ದಾಂಪತ್ಯ ಸುಖಮಯ. ಅವಿವಾಹಿತರಿಗೆ ವಿವಾಹ ಯೋಗ, ಯೋಗ್ಯ ಸಂಗಾತಿ ಸಿಗುತ್ತಾರೆ. ಅಡೆತಡೆಗಳು ನಿವಾರಣೆ, ಉದ್ಯೋಗದಲ್ಲಿ ಕೀರ್ತಿ ಖ್ಯಾತಿ ಹೆಚ್ಚುತ್ತದೆ. ಧನುರಾಶಿಯವರಿಗೆ ಮಿಶ್ರ ಫಲಗಳು. ಏಕಾಂಗಿಯವರಿಗೆ ಪ್ರೀತಿ ಹುಟ್ಟುವ ಸಮಯ, ನೆಮ್ಮದಿಯ ಆರ್ಥಿಕ ಜೀವನ, ವ್ಯಾಪಾರದಲ್ಲಿ ಹಠಾತ್ ಧನಲಾಭ, ಸ್ವಂತ ಹುದ್ದೆ ಅವಕಾಶಗಳು, ಕುಟುಂಬ ಮತ್ತು ಸ್ನೇಹಿತರ ಸಹಾಯದಿಂದ ಯೋಜನೆಗಳು ಸಕಾರ.
ಮಕರ ರಾಶಿಯವರಿಗೆ ಸಂತೋಷದ ಜೀವನ, ಸ್ವಂತ ಉದ್ಯೋಗ ಅಥವಾ ವ್ಯಾಪಾರಕ್ಕೆ ಸುವರ್ಣಕಾಲ, ಹೊಸ ವ್ಯವಹಾರ ಅವಕಾಶಗಳು, ವಿದ್ಯಾರ್ಥಿಗಳಿಗೆ ಅನುಕೂಲ, ಉದ್ಯೋಗದಲ್ಲಿ ಬಡ್ತಿ ಮತ್ತು ಸಂಬಳ ಹೆಚ್ಚಳ, ನವ ಜೋಡಿಗೆ ಮಕ್ಕಳ ಯೋಗ. ಕುಂಭ ರಾಶಿಯವರಿಗೆ ಅನುಕೂಲತೆಗಳಿಲ್ಲ, ಕಾರ್ಯಗಳು ಲಾಭ ತರುವುದಿಲ್ಲ, ಜಾಗರೂಕರಾಗಿರಿ, ಸ್ವಂತ ಹುದ್ದೆಯಿಂದ ನಷ್ಟ ಸಾಧ್ಯತೆ, ಸಾಲಕ್ಕೆ ಹಣ ನೀಡಬೇಡಿ, ಆರ್ಥಿಕ ಸ್ಥಿತಿ ಹದಗೆಡಬಹುದು, ಆದ್ದರಿಂದ ಉಳಿತಾಯಕ್ಕೆ ಗಮನ ಕೊಡಿ. ಮೀನ ರಾಶಿಯವರಿಗೆ ಶ್ರಮದಾಯಕ ಸಮಯ, ಕೌಟುಂಬಿಕ ಶಾಂತಿ, ಮನೆಯಲ್ಲಿ ಶುಭಕಾರ್ಯಗಳು ನಡೆಯುತ್ತವೆ, ನಾಮಕರಣ, ಗೃಹಪ್ರವೇಶ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಹಿರಿಯರ ಆರೋಗ್ಯ ಸುಧಾರಣೆ ಮತ್ತು ಆಸ್ತಿ ದೊರೆಯುತ್ತದೆ, ಆದರೆ ಆರ್ಥಿಕ ಲಾಭಕ್ಕೆ ಪ್ರಯತ್ನ ಅಗತ್ಯ. ಸ್ನೇಹಿತರೆ, ಇದು ಕುಬೇರ ಯೋಗದ ಸಂಪೂರ್ಣ ಮಾಹಿತಿ. ಈ ವಿಡಿಯೋ ಇಷ್ಟವಾಯಿತು ಎಂದರೆ ಲೈಕ್, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.